ಯಲಹಂಕ ಸಮೀಪದ ಕೋಗಿಲು ಬಡಾವಣೆಯ ಫಕೀರ್ ಕಾಲನಿಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ಸುಮಾರು ನಾನೂರಕ್ಕೂ ಅಧಿಕ ಮನೆಗಳನ್ನು ಕೆಡವಿದ್ದು ಮೂರು ಸಾವಿರಕ್ಕೂ ಹೆಚ್ಚು ಜನರನ್ನು ಬೀದಿಪಾಲು ಮಾಡಿದ್ದಾರೆ ಅನಧಿಕೃತ ಒತ್ತುವರಿ ತೆರವು ಕಾರ್ಯಾಚರಣೆಯ ನೆಪದಲ್ಲಿ ಒಟ್ಟು ಒಂಬತ್ತು ಟ್ರ್ಯಾಕ್ಟರು ಒಂಬತ್ತು ಜೆಸಿಬಿ ಯಂತ್ರಗಳನ್ನು ಕಾರ್ಯಾಚರಣೆ ಬಳಕೆ ಮಾಡಿಕೊಂಡು ಮನೆಗಳನ್ನು ಕೆಡವಲಾಗಿದೆ ಎನ್ನಲಾಗಿದೆ ಈ ಕಾಲನಿಯಲ್ಲಿ ಶೇಕಡಾ ತೊಂಬತ್ತರಷ್ಟು ಅಲ್ಪಸಂಖ್ಯಾತ ಸಮುದಾಯದ ಕುಟುಂಬಗಳೇ ವಾಸವಾಗಿದ್ದು ಕಳೆದ ಮೂವತ್ತು ವರ್ಷಗಳಿಂದ ಮನೆಗಳನ್ನು ನಿರ್ಮಿಸಿಕೊಂಡು ವಾಸವಾಗಿದ್ದಾರೆ ಮೂರು ದಶಕಗಳಿಂದ ನಾವು ಇದೇ ಜಾಗದಲ್ಲಿ ವಾಸ ಮಾಡುತ್ತಿದ್ದೇವೆ ನಮಗೆ ನಮ್ಮ ಮನೆ ಬೇಕು ಈಗ ನಮಗೆ ತಿನ್ನಲು ಊಟವೂ ಇಲ್ಲವಾಗಿದೆ ಈ ರೀತಿಯ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಮಕ್ಕಳನ್ನು ಕರೆದುಕೊಂಡು ಎಲ್ಲಿ ಹೋಗಬೇಕು ಎಂದು ಸಂತ್ರಸ್ತರು ಅಳಲು ತೋಡಿಕೊಂಡಿದ್ದಾರೆ को छोड़ी हम ना कौन भी सहारा करते नहीं हम ना झोपड़ी झोपी हमारे पास कुछ भी नहीं है सामान सब भी अंदर हमें ऐसा ही रख डाले हमें आई बाहर बाहर को पूरा पढ़ा डाले जी सी पी आगे जी सी जीसीपी वाले को भी हमें बोले हमें न को पढ़ा ना को हम घर नहीं हम ना रहने के आवाज से कहीं पढ़ाती तो भी नहीं सुन रहे नहीं हम ना बोली हम ना ऐसा बोल को ही पढ़ा डालो हमारी ड्यूटी हमें करती है फोड़ डाले हम ना कुछ भी नहीं रखे हम ना ऐसा रोड पर डाले बच्चे लोग को ये सब भी पढ़ा खाना नहीं पानी नहीं कुछ भी नहीं है घर में वहाँ स्कूल में बिठाई बैठा उन लेकिन कौन कौन की लाके खिलाते हैं खाना देते हैं खाते हैं पकाने के कपड़े नहीं क्या भी नहीं ऐसा रख दाल को छोड़े अब दाल अभी डाल तो हमें कैसा दाल पूरा नुकसान कर दा लेना भैया हमें कैसा दाल लेकर हमारे पास क्या है को ಈ ಪ್ರದೇಶದಲ್ಲಿ ಮನೆಗಳನ್ನು ಕಟ್ಟಿಕೊಂಡು ವಾಸಿಸಲು ಸರ್ಕಾರವೇ ಅವಕಾಶ ನೀಡಿತ್ತು ಸರ್ಕಾರದ ಸೂಚನೆಯಂತೆಯೇ ನಾವಿಲ್ಲಿ ಮನೆ ನಿರ್ಮಿಸಿಕೊಂಡು ಬದುಕುತ್ತಿದ್ದೇವೆ ಆಧಾರ್ ಕಾರ್ಡು ಮತದಾರರ ಗುರುತಿನ ಚೀಟಿಗಳು ಮತ್ತು ಇತರ ಎಲ್ಲಾ ದಾಖಲೆಗಳನ್ನು ಹೊಂದಿದ್ದು ಕೂಲಿ ಕೆಲಸಗಳ ಮೂಲಕ ಜೀವನ ಸಾಗುತ್ತಿದ್ದೇವೆ ಎಂದು ಮನೆ ಕಳೆದುಕೊಂಡ ಸಂತ್ರಸ್ತರು ತಿಳಿಸಿದ್ದಾರೆ क्या भी नहीं भाई हमारे पास पूरा राशन लकड़िया पूरे टूट गयी अब दाल ले में हमें से दाल लेना नहीं, नहीं होता हम ना लें करेंट नहीं मोरिया नहीं, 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 नहीं क्या अभी नहीं, नहीं।, नहीं। बच्चा ले लेको ऐसा पड़गो है उसमें बैठ जाती है धूप को बच्चा एक सहूलत बना ले गो झोपड़ी की घर की

जहांगीरान दाल को देती है वत्ता करा हमना सोलत बस हमना क्या भी नको हमना खाना नको पानी नको तुम्हारा हमने जगह ಎಲ್ಲ ಜನರಿಗೆ ನಮ್ಮ ಇದು ವರಿಯ ಯಾರ ಬಟ್ ಬಡವರ ಫುಲ್ ಮನೆಗೆಲ್ಲ ಹೊಡೆದು ನೂರ ತೊಂಬತ್ತೈದ ಇನ್ನೂರು ಮನೆಗಳಿದ್ದಾರೆ ಅಕ್ಕಿಲಟ್ಟು ಬಡವರ ಅಂದರೆ ನಿತ್ಯ ಊಟಕ್ಕೆ ಇಲ್ದಿರೋ ಜನಗಳಿರೋದು ನಮ್ಮ ಸರ್ಕಾರದಿಂದ ಇವರಿಗೆ ಒಂದು ಅನುಕೂಲಕ್ಕೆ ಸಿಕ್ಕಿಲ್ಲ ಮತ್ತೇನೆಂದರೆ ಚಿಕ್ಕ ಚಿಕ್ಕ ಮಕ್ಕಳು ಈ ಚಳಿ ಕಾಲದಲ್ಲಿ ನೋಡೋಕ್ಕಾಗ್ತಾ ಇಲ್ಲ ಅಂಥ ಒಂದು ಪರಿಸ್ಥಿತಿ ನಮ್ಮ ಎಸ್ ವೈ ತಂದೆಯಿಂದ ಜನ ಬಂದಿದ್ದಾರೆ ಕೆ ಆರ್ ಎಸ್ ಪಕ್ಷದಿಂದ ಬಂದಿದ್ದಾರೆ ತುಂಬ ಜನ ಸಹಾಯ ಮಾಡ್ತಾ ಇದ್ದಾರೆ ಸರ್ಕಾರದಿಂದ ಯಾವುದು ಅನುಕೂಲ ಯಾವುದು ಸರ್ಕಾರ ಬಂದಿಲ್ಲ ತುಂಬಾ ಇಲ್ಲಿ ನೋಡಕ್ಕಾಗ್ತದೆ ಜನಗಳಿಗೆ ಬಂದೊಂದು ಸತಿ ಜನಗಳು ನೋಡಬೇಕು ಸರ್ಕಾರ ಬಂದು ನೋಡಬೇಕು ಈ ಕಾರುಣ್ಯ ಒಂದು ಮನುಷ್ಯತೆಗೆ ಮನುಷ್ಯತ್ವೇ ಇಲ್ಲ ಅಂಥದ್ದು ಪರಿಸ್ಥಿತಿ ಆಗಿದೆ ಜನಗಳಿಗೆ ಇಲ್ಲಿ ಅಕ್ಕಪಕ್ಕ ಹದಿನಾಲ್ಕು ಎಕರೆ ಇದ್ದಾರೆ ಒಂದು ಮನೆಯೂ ಇಲ್ಲ ಒಂದು ಇದು ಇಲ್ಲ ಎಲ್ಲ ಹೊಡೆದೋಗಿದ್ದಾರೆ ನನ್ನ ನನ್ನ ನಾನು ಇಲ್ಲಿ ಬಂದು ತೊಂಬತ್ತೆರಡಿಂದ ಇಲ್ಲಿದ್ದೀನಿ ಬೆಂಗಳೂರಲ್ಲಿ ಇಲ್ಲಿರೋ ಜನಗಳು ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ನಿನ್ನೆ ಒಂದು ಅಮ್ಮ ಹೇಳ್ತಾ ಇದ್ಲು ಒಂದು ಸುಟ್ಟೋಗಿದ್ದೆ ಅಮ್ಮನಿಗೆ ಮೂವತ್ತೈದು ವರ್ಷದಿಂದ ಇದ್ದೇ ಇಟಿಕೆ ಫ್ಯಾಕ್ಟ್ರಿಯಲ್ಲಿ ಇದ್ದೇ ಫಕೀರ್ ಲೇಔಟಲ್ಲಿ ವಾಸ ಇದ್ದ ಅಂತ ಹೇಳ್ತಾಯಿದ್ರು ಅವರು ಮೂರು ದಿವಸದಿಂದ ಇಲ್ಲೇ ಅವರು ತುಂಬ ಅವ್ರಿಗೆ ಪರಿಸ್ಥಿತಿ ನೋಡಕ್ಕಾಗ್ತಾ ಇಲ್ಲ ಸರ್ ಅಂಥ ಒಂದು ಪರಿಸ್ಥಿತಿ ಇಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಕೃಷ್ಣಪುರೇಗೌಡರು ತಾತ್ಕಾಲಿಕ ನೈಂಟಿ ಪರ್ಸೆಸ್ ಸಿ ಅರ್ಜಿಗಳನ್ನ ಹಾಕಿದವ್ರಿಗೆ ತಾತ್ಕಾಲಿಕ ಆದೇಶ ಕೊಟ್ಟರು ಕೊಟ್ಟಾದ್ಮೇಲೆ ಇವೆಲ್ಲ ನೆಮ್ಮದಿಯಿಂದ ಜೀವನ ಮಾಡ್ತಿರೋಂಥ ಪರಿಸ್ಥಿತಿ ಇತ್ತು ಮತ್ತು ತದನಂತರ ಯಾರ ಗಿರಿಗೌಡ ಅನ್ನೋರಿಗೆ ಇಡೀ ಟ್ಯಾಂಕ್ನ ಕಸದ ಬಿಲವರಿ ಘಟಕಕ್ಕೆ ಮಾಡಿದರು ಅವರು ಏಕೆ ಏಕಿ ಬಂದು ಈ ವಾಸ ಮಾಡ್ತಕ್ಕಂಥ ಅಸಹಾಯಕ ವಿದ್ಯಾರ್ಥಿಗಳು ಮತ್ತು ಕೂಲಿ ಮಾಡೋಂಥ ಕೂಲಿ ಕಾರ್ಮಿಕರು ಅದ್ರ ಜೊತೆಗೆ ಕಸ ಗುಡಿಸೋಕಂಥರು ಬೀದಿ ಕಸ ಗುಡಿಸೋಕರು ಅವರು ವಾರ್ಷಿಕ ಮನೆ ಕಟ್ಕೊಂಡು ಅದು ತಾತ್ಕಾಲಿಕ ಆದೇಶನೂ ಕೊಟ್ಟಿದ್ದಾರೆ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ನಮ್ಗೆ ಇಷ್ಟೇ ಬೇಕು ಆದಮೇಲೆ ಏಕೆ ಏಕಿ ಬಂದು ಇಡೀ ನಾನ್ನೂರಿಂದ ಐನೂರು ಕುಟುಂಬನ ಬೀದಿ ಪಾಲ್ ಮಾಡಿ ಇದೆಷ್ಟು ಕೊಟ್ಟಿದೆ ಸರ್ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬರಲಿ ನಮಗೆಲ್ಲ ನಂಬದೆ ಕೊಡ್ತಾರೆ ಅಂದ್ಬಿಟ್ಟು ನಾವೆಲ್ಲ ನಂಬಿದ್ದೆವು ನಂಬಿಸಿ ಮೋಸ ಮಾಡಿ ಅಂತರದ್ದು ನಡ್ಡಿರಲ್ಲಿ ಕತ್ಕೊಳ್ತಾರಲ್ಲ ಅಂತ ಕೆಲಸ ಮಾಡೋದು ನಮ್ಮ ಕಾಂಗ್ರೆಸ್ ಸರ್ಕಾರ ಇವರು ಹೇಳೋದು ಭಾಷಣ ಮಾಡೋದು ನಾವು ನಿಪ್ಪುರವಾಗಿರ್ತೀವಿ ನಿಮ್ಗೆ ಯೋಗ್ಯವಾದಂಥ ಮನೆ ಕೊಡ್ತೀವಿ ನಿಮ್ಗೆ ಆಸ್ಪತ್ರೆ ಕೊಡ್ತೀವಿ ಅಂತೇಳಿ ಓಟ್ ಹಾಕಿಕೊಂಡು ಹೋಗ್ತಾರೆ ಓಟ್ ಹಾಕ್ಸೋಕ್ಕೆ ಮಾತ್ರ ನಮ್ಮನ್ನು ನಂಬಿಸ್ತಾರೆ ಲಾಸ್ಟ್ಗೆ ಇವತ್ತು ಏನು ಮಶಾನ ಮಾಡೋಗ್ಯವ್ರೆ ಆ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ ಮುಂದಿನ ದಿನಗಳಿಗೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಲದ ಪಾಠ ಕಲಿಸುವಂಥ ಈ ಜನ ಇಲ್ಲಿರೋಂಥ ವಾಸ ಮಾಡೋ ಕೂಲಿ ಜನ ಮಾಡೇ ಮಾಡ್ತಾರಂತ ಅಂತ ನನಗೆ ಭರವಸೆ ಇಂಥ ಅನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಮಾಡಬೇಕು ಇಂದೇ ಏನು ಮಾಡಬೇಕು ಇಡೀ ಏನು ಈ ಕುಟುಂಬ ಅಡ್ಡೇ ಆಗಿದೆ ನಾನು ನಾನ್ನೂರೈವತ್ತು ಮನೆಗಳು ಅಷ್ಟು ಮನೆಯನ್ನು ಸರ್ಕಾರ ಅಡ್ಡೇ ಕಟ್ಸ್ಕೊಡ್ಬೇಕು ಜೊತೆಗೆ ತಕ್ಷಣ ತತ್ತಕ್ಷಣ ಮಾಡಬೇಕು ಅದನ್ನು ಇಮಿಡಿಯೇಟ್ಲಿ ಮಾಡಿ ಅವ್ರಿಗೆ ಯೋಗ್ಯವಾದಂಥ ಮನೆ ಕಟ್ಸ್ಕೊಟ್ಟು ಅವ್ರ ಮಕ್ಕಳು ಮರಿ ಇಡೀ ಕುಟುಂಬ ನೆಮ್ಮದಾಗಿರೋಂಗೆ ಮಾಡಬೇಕು ಅವಾಗ ಮಾತ್ರ ಇಲ್ಲಿ ಶಾಂತಿ ಇಲ್ಲ ಇಲ್ಲಾಂದರೆ ಜನ ಉಗ್ರವಾಗಿ ಹೋರಾಟ ಮಾಡ್ತಾರೆ ಇಡೀ ರಾಜ್ಯ ಆದಂಥ ದೇಶಾದ್ಯಂತ ಹೋರಾಟ ಕೇಳಿತಾರೆ ಅದಂತೂ ಸತ್ಯ ಅಪ್ಪನ ಮನೆಯಿಂದ ಏನು ಕೊಡ್ತಿಲ್ಲ ಸರ್ಕಾರಿ ಜಾಗ ಇದು ಇಷ್ಟೇ ಬೇರೋ ಕಡೆ ಅಲ್ಲೆಲ್ಲ ಇಪ್ಪತ್ತೊಂದು ಎಕರೆ ಅಕ್ರಮವಾಗಿ ಕಪ್ಪಾಡಾಕೊಂಡವ್ರಂತೆ ಅಲ್ಲೋಗಿಲ್ಲ ನಾವು ನಾವು ಸರ್ಕಾರ ಇರ್ತಕ್ಕಂಥ ಸರ್ಕಾರದಂಥ ಜಾಗದಲ್ಲಿರ್ತೀವಿ ಸರ್ಕಾರ ಇಟ್ಟಿರೋಂಥ ಇದ್ದೀವಿ ಅದನ್ನೇ ನೀವು ಡಮೊಲೇಷನ್ ಮಾಡಿದರೆ ಯಾವ ಧರ್ಮ ಅಂತಾರೆ ಯಾವ ಕಾನೂನು ಅಂತಾರೆ ಹೇಳಿ ಈ ಹೊರದಾಕಿರೋ ಮನೆಗಳು ಎಲ್ಲನೂ ಕಟ್ಸ್ಕೊಡ್ಬೇಕು ಮತ್ತು ಅಲ್ಲಿ ಮೂಲಭೂತ ಸೌಕರ್ಯ ಕೊಡಬೇಕು ಇವಾಗ ಗಂಜಿ ಕೇಂದ್ರ ತೆಗೆದುಕೊಡ್ಬೇಕು ಆ ಸಣ್ಣ ಪುಟ್ಟ ಮಕ್ಕಳಿಗೆ ಆರೋಗ್ಯ ನೋಡುವಂಥದ್ದು ಆಗಬೇಕು ಒಂದು ಆಂಬುಲೆನ್ಸ್ ಹಾಕ್ಬೇಕು ಇಲ್ಲಿ ಆರೋಗ್ಯ ಕೆಟ್ಟೋಗಿದೆ ಮಕ್ಳು ಮರಿ ಸಾಯ್ತಾ ಅವ್ರೆ ಇವಾಗ ಒಂದು ಗರ್ಭಿಣಿ ಅಂಶ ಸೀರಿಯಸ್ ಆಗ್ಯಾವ್ರೆ ಆಯ್ತು ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಆಮೇಲೆ ಇದ್ರೊಳಗೆ ಸುಮಾರು ಅವರು ಮಕ್ಕಳು ಓದ್ತಕ್ಕಂಥ ದಾಖಲಾತಿಗಳು ಮುಚ್ಚಾಗ್ಯಾವೆ ಐಡೆಂಟಿ ಕಾರ್ಡು ಆಧಾರ್ ಕಾರ್ಡು ಅವರು ಆಲ್ ಟಿಕೆಟ್ಗಳು ಸಹ ಇದ್ರೊಳಗೆ ಮುಚ್ಚೋಗಿದೆ ಆ ಮಕ್ಕಳು ವಿದ್ಯಾಭ್ಯಾಸ ಹಾಳು ಮಾಡಬೇಕು ಏಕಾಏಕಿ ಹೊಡೆದವ್ರೆ ಮಕ್ಕಳು ವಿದ್ಯಾಭ್ಯಾಸ ಡಾಕ್ಯುಮೆಂಟು ಮುಚ್ಚಾಗ್ಯಾವೆ ಅವ್ರು ಸ್ಕೂಲ್ಗೆ ಹೋಗುವಂಥ ಮಕ್ಳದು ಅವು ಎಕ್ಸಾಮ್ ಬರೀಬೇಕು ಕ್ವಾಲಿಟಿ ಕಿಟ್ ಇಲ್ಲ ಎಲ್ಲಿ ಹೋಗ್ಬೇಕು ಅವರು ಲಾ ಓದೋವಂಥ ಅಂಥ ಮಕ್ಕಳವೇ ಬಿ ಎ ಬಿ ಎಲ್ ಎಲ್ ಬಿ ಮಾಡೋಂಥ ಹೆಣ್ಮಕ್ಳುಗಳು ಡಾಕ್ಯುಮೆಂಟ್ ಅಂಥ ಡಾಕ್ಯುಮೆಂಟ್ ಮುಚ್ಚೋಗ್ಯದ್ರೊಳಗೆ ಇಲ್ಲ ಅವರು ಇಲ್ಲೇ ಹುಟ್ಟು ಇಲ್ಲೇ ಬೆಳೆದವರು ಬೆಳಗ್ಗೆ ಎದ್ದರೆ ಬೀದಿ ಕಸ ಕಸಕ್ ಹೋಗ್ತಾರೆ ಅಷ್ಟು ಮಾಡ್ಕೊಂಡು ಬಂದು ಜೋಪಿ ಒಳಗೆ ಇರ್ತಾರೆ ಅಂತ ಮಕ್ಕಳಿಗೆ ನ್ಯಾಯ ಮಾಡ್ತಾರಲ್ಲ ಅವರು హనుమంతరాజ్ యంక మెండు న్యూస్ నెట్వర్క్ సత్యద కన్నడి